Bangalore, the city that never slows down. But when you need quick, reliable electrical services, who do you call? Finding a genuine electrician or trusted service provider can be stressful. Delays, incomplete work, hidden charges. From home repairs to solar rooftops, from industrial projects to E V charging setups, Hello Power app connects you with experts for every need.
ನಮಸ್ಕಾರ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ನಿರೀಕ್ಷಾ ನಾಗರಾಜ್. ಭೋಪಾಲ್ ನಗರದಾದ್ಯಂತ ನಿರಂತರ ವಿದ್ಯುತ್ ಪೂರೈಕೆಗಾಗಿ mp transco ಹೊಸ ಹೆಜ್ಜೆಯನ್ನ ಇಟ್ಟಿದೆ. ನೂರ ಮೂವತ್ತೆರಡು K V Govindpura M A C T Amravati Khurd transmission line upgrade ಮಾಡಲಾಗ್ತಾ ಇದೆ. ಇದಕ್ಕಾಗಿ ಹೆಚ್ಚು ಸಾಮರ್ಥ್ಯದ ಎಚ್ಟಿಎಲ್ಎಸ್ ಕಂಡಕ್ಟರ್ಗಳನ್ನ ಅಳವಡಿಸಲಾಗ್ತಾ ಇದೆ. ಇದರಿಂದ ವಿದ್ಯುತ್ ಸಾಗಿಸುವ ಸಾಮರ್ಥ್ಯ ದ್ವಿಗುಣಗೊಂಡು ವಿದ್ಯುತ್ ಅಡಚಣೆಗಳು ಕಡಿಮೆಯಾಗಲಿದೆ. ಸುಮಾರು ಎಂಟರಿಂದ ಹತ್ತು ಪರ್ಸೆಂಟ್ ಗ್ರಾಹಕರಿಗೆ ಇದರ ಪ್ರಯೋಜನ ಸಿಗಲಿದೆ. ಇದರಿಂದ ಓವರ್ ಲೋಡ್ ಆಗುವಂತಹ ಸಾಧ್ಯತೆ ಕಡಿಮೆ ಆಗುತ್ತೆ, ಜೊತೆಗೆ ವೋಲ್ಟೇಜ್ ಸ್ಥಿರತೆ ಸುಧಾರಿಸುತ್ತೆ. ಈ ಪ್ರಕ್ರಿಯೆಯಿಂದ ವಿದ್ಯುತ್ ಅಡಚಣೆಗಳು ಕಡಿಮೆಯಾಗಿ ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ವಿದ್ಯುತ್ ಪೂರೈಕೆ ಸಿಗುತ್ತೆ. ಈ ಯೋಜನೆಯಿಂದ ನಗರದ ಸುಮಾರು ಎಂಟರಿಂದ ಹತ್ತು ಗ್ರಾಹಕರಿಗೆ ಅನುಕೂಲವಾಗಲಿದೆ ಅಂತ ಹೇಳಿ mp transco ಮೂಲಗಳು ತಿಳಿಸಿದೆ. ಈ ಹಿಂದೆ ಕೇಂದ್ರ ವಲಯದ ಡಿಸ್ಕಾಂ ರಾಜ್ಯ ರಾಜಧಾನಿಯಲ್ಲಿ ವಿದ್ಯುತ್ ಲೈನ್ಗಳು ಮತ್ತು ವಿತರಣಾ ಜಾಲಗಳ ನಿರ್ವಹಣೆಯನ್ನ ವರ್ಷಕ್ಕೆ ಎರಡು ಬಾರಿ, ಅಂದರೆ ಮಳೆಗಾಲಕ್ಕೆ ಮೊದಲು ಮತ್ತು ನಂತರ ಮಾಡ್ತಾ ಇತ್ತು. ಆದರೆ ಈ ಪ್ರಯತ್ನಗಳು ಗ್ರಾಹಕರಿಗೆ ಯಾವುದೇ ಪರಿಹಾರ ನೀಡಲಿಲ್ಲ. ಸೊ ವಿದ್ಯುತ್ ಕಡಿತ ಮತ್ತು ಅಡಚಣೆಗಳು ಹಾಗೆ ಉಳಿದಿದೆ. ಆದ್ದರಿಂದ ಈಗ ಈ mp transco ಹೊಸ ತಂತ್ರಜ್ಞಾನವನ್ನ ಅಳವಡಿಸ್ತಾ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಎಚ್ಟಿಎಲ್ಎಸ್ ಕಂಡಕ್ಟರ್ಗಳು ಹೆಚ್ಚಿನ ತಾಪಮಾನದಲ್ಲೂ ಬಾಗದೆ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತೆ. ಸಾಮಾನ್ಯ ಕಂಡಕ್ಟರ್ಗಳಂತೆ ಇವು ಬಾಗೋದಿಲ್ಲ. ಇದರರ್ಥ ಅದೇ ಟವರ್ಗಳ ಮೂಲಕ ಹೆಚ್ಚು ವಿದ್ಯುತ್ ಅನ್ನ ರವಾನಿಸಬಹುದು. ಇದು ಗ್ರಿಡ್ ಸ್ಥಿರತೆಯನ್ನ ಸುಧಾರಿಸುತ್ತೆ ಮತ್ತು ಹೆಚ್ಚಿನ ಬೇಡಿಕೆಯ ಸಮಯದಲ್ಲಿ ವಿದ್ಯುತ್ ಸ್ಥಗಿತಗೊಳಿಸುವ ಅಪಾಯವನ್ನ ಕಡಿಮೆ ಮಾಡ್ತಿದೆ ಅಂತ ಹೇಳಿ mp transco ವ್ಯವಸ್ಥಾಪಕ ನಿರ್ದೇಶಕ ಸುನೀಲ್ ತಿವಾರಿ ಅವರು ತಿಳಿಸಿದ್ದಾರೆ. ಜೊತೆಗೆ ಈ ಎಚ್ಟಿಎಲ್ಎಸ್ ಕಂಡಕ್ಟರ್ಗಳು ಸಾಮಾನ್ಯ ಕಂಡಕ್ಟರ್ಗಳಿಗಿಂತ ಐದು ಪಟ್ಟು ಹೆಚ್ಚು ದುಬಾರಿಯಾಗಿದ್ರು ಇದು ದೀರ್ಘಕಾಲೀನ ಹೂಡಿಕೆಯಾಗಿದೆ. ಅಸ್ತಿತ್ವದಲ್ಲಿರುವಂತಹ ಟವರ್ಗಳನ್ನ ಬದಲಾಯಿಸದೆ ಹೆಚ್ಚಿನ ದಕ್ಷತೆಯನ್ನ ನೀಡುತ್ತೆ. ಈ ಉಪಕ್ರಮವು ಭೋಪಾಲದ ಟ್ರಾನ್ಸ್ಮಿಷನ್ ಜಾಲವನ್ನ ಬಲಪಡಿಸಲು ಮತ್ತು ನಗರದಲ್ಲಿ ಹೆಚ್ಚುತ್ತಿರುವಂತಹ ವಿದ್ಯುತ್ ಬೇಡಿಕೆಯನ್ನ ಪೂರೈಸಲು mp transco ಕೈಗೊಂಡಿರುವಂತಹ ದೊಡ್ಡ ಪ್ರಯತ್ನ ಅಂತೇಳಿ ಹೇಳಲಾಗ್ತಾ ಇದೆ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಪೇಜನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಮಿಸ್ ಮಾಡದೆ ಶೇರ್ ಮಾಡಿ.